ನಮಸ್ಕಾರ ವೀಕ್ಷಕರೇ, ಆಯುರ್ವೇದ ದಿನಚರಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಸಂಧಿವಾತದ ಬಗ್ಗೆ ತಿಳ್ಕೊಳ್ಳೋಣ. ಇತ್ತೀಚಿನ ದಿನಗಳಲ್ಲಿ ಸಂಧಿವಾತ ಅನ್ನೋದು ಒಂದು ಕಾಮನ್ ಕಂಡೀಷನ್ ಆಗಿಬಿಟ್ಟಿದೆ. ಮೊದಲೆಲ್ಲ ಸಂಧಿವಾತ ವ್ಯಾಧಿನ ವಯಸ್ಸಾದವರಲ್ಲಿ ನೋಡ್ತಿದ್ವಿ, ಆದರೆ ಈಗ ಮಧ್ಯಮ ವಯಸ್ಕರರಲ್ಲೂ ನಾವು ಸಂಧಿವಾತನ ನೋಡಬಹುದು. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಈ ವಿಡಿಯೋ ಮುಖಾಂತರ ತಿಳ್ಕೊಳ್ಳೋಣ. ಮೊದಲಿಗೆ ಸಂಧಿವಾತ ಅಂದರೆ ಏನು ಅಂತ ನೋಡೋಣ. ಸಂಧಿ ಅಂದರೆ ಜಾಯಿಂಟ್ಸ್ ಹಾಗೂ ವಾತ ತ್ರಿದೋಷಗಳಲ್ಲಿ ಒಂದು. ಯಾವುದೇ ಒಂದು ದೋಷಕ್ಕೆ ಪ್ರಾಕೃತ ಹಾಗೂ ವಿಕೃತ ಅವಸ್ಥೆ ಇರುತ್ತೆ. ಪ್ರಾಕೃತ ಅವಸ್ಥೆಯಲ್ಲಿ ನಮ್ಮ ದೇಹಕ್ಕೆ ಉಪಯುಕ್ತವಾದ ಕಾರ್ಯಗಳನ್ನು ಮಾಡಿದರೆ, ವಿಕೃತ ಅವಸ್ಥೆಯಲ್ಲಿ ನಮ್ಮ ಶರೀರಕ್ಕೆ ಹಾನಿಕಾರಕ ಬೆಳವಣಿಗೆಗಳನ್ನು ಮಾಡುತ್ತೆ. ಅದೇ ರೀತಿಯಲ್ಲಿ ಸಂಧಿವಾತ. ಈ ವ್ಯಾಧಿಯಲ್ಲಿ ವಿಕೃತವಾದ ವಾತದೋಷ ನಮ್ಮ ಸಂಧಿಗಳಲ್ಲಿ, ಅದರಲ್ಲೂ ಮುಖ್ಯವಾಗಿ ಜಾನುಸಂಧಿಯಲ್ಲಿ ಸ್ಥಾನವನ್ನು ಪಡ್ಕೊಳ್ಳುತ್ತೆ ಹಾಗೂ ಕ್ರಮೇಣವಾಗಿ ಸಂಧಿಯ ಆರೋಗ್ಯಕರ ಸ್ಥಿತಿಯನ್ನು ಕ್ಷೀಣಿಸುತ್ತಾ ಬರುತ್ತೆ. ಹಾಗೂ ವೃದ್ಧಾಪ್ಯದಲ್ಲಿ ನಮ್ಮ ದೇಹದಲ್ಲಿನ ದೋಷ ಹಾಗೂ ಧಾತುಗಳ ಪ್ರಮಾಣ ಕಡಿಮೆ ಆಗ್ತಾ ಬರುತ್ತೆ. ಆಗ ನಮ್ಮ ಸಂಧಿಗಳಲ್ಲಿ ಇರುವಂತಹ ಶ್ಲೇಷಕ ಕಫ ಅಂದರೆ ಸೈನೋವಿಯಲ್ ಫ್ಲೂಯಿಡ್ ಅಂತ ಏನು ಕರಿತೀವಿ, ಅದು ಕೂಡ ಕಡಿಮೆ ಆಗುತ್ತೆ. ಆಗ ಹೆಚ್ಚು ಓಡಾಡಲಿಕ್ಕೆ ಆಗೋಲ್ಲ, ಸಂಧಿಗಳಲ್ಲಿ ನೋವು ಕಾಣಿಸುತ್ತೆ. ಆದರೆ ಇದರ ಕಾರಣ ಏನು? ಮೊದಲನೆಯದಾಗಿ ವಾತದೋಷನ ಪ್ರಕೋಪ ಮಾಡಿಕೊಳ್ಳೋದು. ಆಹಾರದಲ್ಲಿ ಲಘು, ರೂಕ್ಷ ಹಾಗೂ ಶೀತ ಪದಾರ್ಥಗಳನ್ನು ಅತಿ ಹೆಚ್ಚು ಸೇವಿಸೋದು, ವಿಹಾರದಲ್ಲಿ ಅತಿ ಹೆಚ್ಚು ದೈಹಿಕ ಶ್ರಮದ ಕೆಲಸ, ಅಭಿಘಾತ ಅಂದರೆ ಏನಾದರೂ ಇಂಜುರಿಗಳನ್ನು ಮಾಡ್ಕೊಳ್ಳೋದು, ಇವೆಲ್ಲ ವಾತದೋಷನ ಜಾಸ್ತಿ ಮಾಡುತ್ತೆ. ವೃದ್ಧಾಪ್ಯದಲ್ಲಿ ಸಾಮಾನ್ಯವಾಗಿ ವಾತದೋಷ ಜಾಸ್ತಿ ಇರುತ್ತೆ ಹಾಗೂ ಅಧಿಕ ಶರೀರ ಭಾರ ಇವೆಲ್ಲದರಿಂದ ಸಂಧಿವಾತ ಬರಬಹುದು. ಈಗ ಸಂಧಿವಾತದ ಮುಖ್ಯವಾದ ಲಕ್ಷಣಗಳು ಏನು ಅಂತ ನೋಡೋಣ. ಅದರಲ್ಲೂ ಮುಖ್ಯವಾಗಿ ಮಂಡಿ ನೋವು, ಸಂಧಿಯಲ್ಲಿ ಊತ, ಸಂಧಿಗಳಲ್ಲಿ ಶಬ್ದ ಬರೋದು, ಇದನ್ನು ಕ್ರೆಪಿಟಸ್ ಅಂತ ಕರಿತೀವಿ. ಹಾಗೂ ಸಂಧಿಗಳಿಂದ ಹೆಚ್ಚು ಮೂಮೆಂಟ್ಸ್ ಮಾಡೋಕ್ಕೆ ಕಷ್ಟ ಆಗೋದು. ಈಗ ಇದನ್ನು ತಡೆಗಟ್ಟುವ ಕ್ರಮದ ಬಗ್ಗೆ ನೋಡೋಣ. ನಾವು ಓಡಿಸುವಂತಹ ಗಾಡಿಗಳ ಕಂಡೀಷನ್ ಹೇಗೆ ಚೆನ್ನಾಗಿರಬೇಕು ಅಂದರೆ ಆಯಿಲ್ ಚೇಂಜ್, ಸರ್ವಿಸ್ ಮಾಡಿಸ್ತೀವೋ, ಅದೇ ರೀತಿಯಲ್ಲಿ ನಮ್ಮ ಸಂಧಿಗಳ ಸ್ಥಿತಿ ಚೆನ್ನಾಗಿರಬೇಕು ಅಂದರೆ ಅದಕ್ಕೂ ಸರ್ವಿಸ್ ಅಗತ್ಯ. ಹೇಗೆ ಅಂದರೆ ಅಭ್ಯಂಗದ ಮುಖಾಂತರ. ಇದರ ಬಗ್ಗೆ ನಾನು ಹಿಂದಿನ ವಿಡಿಯೋದಲ್ಲಿ ಆಲ್ರೆಡಿ ತಿಳಿಸಿದ್ದೀನಿ. ಆಯುರ್ವೇದದಲ್ಲಿ ಹಲವಾರು ನೋವು ನಿವಾರಕ ತೈಲಗಳ ಬಗ್ಗೆ ತಿಳಿಸಿದ್ದಾರೆ. ಎಕ್ಸಾಂಪಲ್ ನಾರಾಯಣ ತೈಲ, ಧನ್ವಂತರಿ ತೈಲ ಇವುಗಳನ್ನು ಯೂಸ್ ಮಾಡಬಹುದು. ಇವ್ಯಾವೂ ಇರಲಿಲ್ಲ ಅಂದರೆ ಮನೆಯಲ್ಲಿ ಯೂಸ್ ಮಾಡೋ ಸಾಧಾರಣ ಕೊಬ್ಬರಿ ಎಣ್ಣೆನ ಸ್ವಲ್ಪ ಮಟ್ಟಿಗೆ ಬಿಸಿ ಮಾಡಿ ಸಂಧಿಗಳಿಗೆ ಅಭ್ಯಂಗದ ರೂಪದಲ್ಲಿ ಬಳಸಬಹುದು. ಇದರ ಜೊತೆಗೆ ವಾತಹರ ಸಸ್ಯಗಳಾದಂತಹ ಔಡಲ, ನುಗ್ಗೆ, ಲಕ್ಕಿಗಿಡ ಮುಂತಾದವುಗಳ ಎಲೆಗಳಿಂದ ಶಾಖ ಕೊಟ್ಕೊಳ್ಳೋದು ಸಹಾಯಕಾರಿ. ಇದು ನೋವನ್ನು ನಿವಾರಿಸಿ ಸಂಧಿನ ಸಡಿಲಗೊಳಿಸುತ್ತೆ.
ಹಾಗೂ ಮುಖ್ಯವಾಗಿ ದೇಹದ ತೂಕ ಹೆಚ್ಚಿದ್ದವರು ದೇಹದ ಭಾರನ ಕಡಿಮೆ ಮಾಡಿಕೊಳ್ಬೇಕು. ಇದಕ್ಕಾಗಿ ಆಯುರ್ವೇದದಲ್ಲಿ ಉದ್ವರ್ತನದಂತಹ ಚಿಕಿತ್ಸೆಗಳು ಲಭ್ಯವಿದೆ. ಹಾಗೂ ಸಾಧ್ಯವಾದಷ್ಟು ಸಂಧಿಗಳಿಗೆ ಸಂಬಂಧಿಸಿದ ವ್ಯಾಯಾಮವನ್ನು ಮಾಡಬೇಕು. ಇದನ್ನೆಲ್ಲ ಫಾಲೋ ಮಾಡೋದ್ರಿಂದ ಸಂಧಿವಾತನ ಸ್ವಲ್ಪ ಮಟ್ಟಿಗೆ ತಡೆಗಟ್ಟಬಹುದು. ಆದರೆ ಪೂರ್ಣ ಪ್ರಮಾಣದ ಚಿಕಿತ್ಸೆಗೆ ಆಯುರ್ವೇದದಲ್ಲಿ ಪಂಚಕರ್ಮ, ಜಾನುಬಸ್ತಿಯಂತಹ ಚಿಕಿತ್ಸೆಗಳು, ಶಮನೌಷಧಿಗಳು ಲಭ್ಯವಿದೆ. ಆದರೆ ದೇಹಬಲ ಹಾಗೂ ಪ್ರಕೃತಿಗೆ ಅನುಗುಣವಾಗಿ ವೈದ್ಯರ ಸಲಹೆಯ ಮುಖಾಂತರ ಚಿಕಿತ್ಸೆ ಪಡ್ಕೋಬೇಕು. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚು ಆರೋಗ್ಯ ಮಾಹಿತಿ ಬಗ್ಗೆ ತಿಳ್ಕೊಳ್ಳೋಣ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನು ಹೆಚ್ಚು ವಿಡಿಯೋಗಳಿಗಾಗಿ ಆಯುರ್ವೇದ ದಿನಚರಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.